ಪಟ್ಟಣದ ಪುರಸಭೆ ವ್ಯಾಪ್ತಿಯ ಸಿದ್ದಪ್ಪಾಜಿ ರಸ್ತೆಗೆ ತೆರಳುವ ತಾರಕ ಮುಖ್ಯ ರಸ್ತೆಯ 150 ಮೀಟರ್ ರಸ್ತೆ ಕಾಮಗಾರಿಗೆ ಶಾಸಕ ಅನಿಲ್ ಚಿಕ್ಕಮಾದು ಗುದ್ದಲಿ ಪೂಜೆ ಮಾಡಿ ಇನ್ನೂ ರಸ್ತೆ ಕಾಮಗಾರಿ ಪ್ರಾರಂಭವಾಗಿಲ್ಲ ಎಂದು ಕಳೆದ ವರ್ಷ ಜನಮಿತ್ರ ಪತ್ರಿಕೆಯಲ್ಲಿ ವರದಿಯಾಗಿತ್ತು. ಅದರ ಫಲಶ್ರುತಿಯಿಂದ ಸೋಮವಾರ ಕೆಲಸ ಪ್ರಾರಂಭವಾಗಿ ರಸ್ತೆಯನ್ನು ಜೆಸಿಬಿ ಮುಖಾಂತರ ಅಗೆದು ಹಳೆಯ ರಸ್ತೆಯ ಡಾಂಬರ್ ಸರಿಯಾಗಿ ತೆಗೆಯದೆ ಗುಂಡಿಗಳಿಗೆ ಅದನ್ನೇ ಮುಚ್ಚಿ ಗ್ರಾವೆಲ್ ಮಣ್ಣು ಹಾಕದೆ ಮಂಗಳವಾರ ಬೆಳಿಗ್ಗೆಯಿಂದ ಬರೀ ರೆಡ್ ಮಿಕ್ಸ್ ಹಾಕುತ್ತಿರುವುದು ಸಾರ್ವಜನಿಕರಿಗೆ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕಾಮಗಾರಿ ಬಗ್ಗೆ ಗುತ್ತಿಗೆದಾರರಾದ ರಾಜು ಮತ್ತು ಚಿನ್ನಸ್ವಾಮಿ ಎಂಬುವವರು ಕೆಲಸ ಮಾಡುತ್ತಿದ್ದಾರೆ. ಇವರಿಗೆ ಎಸ್ಟಿಮೇಷನ್ ಕೊಡಿ ಎಂದು ಸಾರ್ವಜನಿಕರು ಕೇಳಿದರೆ ಎಸ್ಟಿಮೇಷನ್ ನಮ್ಮ ಬಳಿ ಇಲ್ಲ, ನೀವು ಮಾಹಿತಿ ಹಕ್ಕಿಗೆ ಅಕ್ಕಿ ತೆಗೆದುಕೊಳ್ಳಿ ಎಂದು ಉಡಾಫೆಯಿಂದ ಮಾತನಾಡುತ್ತಾರೆ. ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಪುರಸಭಾ ಮುಖ್ಯಾಧಿಕಾರಿ ಪಿ ಸುರೇಶ್ ರವರು ಯಾವುದೇ ಪ್ರತಿಕ್ರಿಯೆ ನೀಡದೆ ದೂರವಾಣಿ ಕರೆಗಳನ್ನು ಸಹ ಸ್ವೀಕರಿಸುತ್ತಿಲ್ಲ. ಸಾರ್ವಜನಿಕರು ಈ ಕಾಮಗಾರಿಯನ್ನು ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲಿಸಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಸಿದ್ದಪ್ಪಾಜಿ ರಸ್ತೆಯ ನಿವಾಸಿ ಬಸಪ್ಪ ಮಾತನಾಡಿ, ಈ ಕಾಮಗಾರಿಯು ಕಳಪೆಯಿಂದ ನಡೆಯುತ್ತಿದ್ದು ಅಧಿಕಾರಿಗಳಾಗಲಿ ಇಂಜಿನಿಯರ್ಗಳಾಗಲಿ ಬಂದು ಪರಿಶೀಲನೆ ಮಾಡದೆ ಕಾಮಗಾರಿಯನ್ನು ಗುತ್ತಿಗೆದಾರರು ಇಷ್ಟ ಬಂದ ಹಾಗೆ ಮಾಡುತ್ತಿದ್ದಾರೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲಿಸಬೇಕೆಂದು ಒತ್ತಾಯಿಸಿದರು.
2.5 ವರ್ಷ ಆದ್ರೂ ಕಾಮಗಾರಿ ನಡೆದೇನೆ. ಈಗ ಪುರಸಭೆಯಿಂದ ಮಾಮೂಲಿ ಅಧ್ಯಕ್ಷರು ಉಪಾಧ್ಯಕ್ಷರು ನಡೆದ ಮೇಲೆ ಈ ಕಾಮಗಾರಿ ನಡೆಸ್ತಾ ಇದ್ದಾರೆ. ಹಾಗೂ ಇಲ್ಲಿ ಹೆಂಗೆ ಕಾಮಗಾರಿ ನಡೆಸ್ತಾ ಇದ್ದಾರೆ ಅಂತಂದರೆ ಮೀಟರ್ ಲೆಕ್ಕದಲ್ಲಿ ತಗೊಂಡು ಇದು ಮಾಮೂಲಿ ಅಲ್ಲಿ ಬಿಡ್ಸು ಮಾಡಿಲ್ಲ. ಮಾಮೂಲಿಯಲ್ಲಿ ಒಳ್ಳೆಯ ದಾರಿ ಇಲ್ಲಿ ಹೋಗುವಂಥ ಒಳ್ಳೆಯ ದಾರಿ ಅಲ್ಲಿ ಬಿಡ್ಸು ಕೂಡ ಮಾಡಿಲ್ಲ. ಮುಂದೆ ಅದರಲ್ಲಿ ಮಾಮೂಲಿ ಚಪ್ಪಡಿ ಕಲ್ಲನ್ನು ಹಾಕ್ಸುವಂಥ ಇದನ್ನ ರೋಡನ್ನ ಮೇನ್ ರೋಡ್ 10 ವೀಲ್ಗಳು ಮತ್ತು ಹೆವಿ ಗಾಡಿಗಳು ಹೋಗುವಂಥ ರಸ್ತೆಗಳು ಇವು. ಅದರಲ್ಲೂ ಬೇರೆ ಅಲ್ಲಿ ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಸೇತುವೆ ಡ್ರೈನೇಜ್ ಪದ ಕ್ಲಿಯರ್ ಮಾಡಿಲ್ಲ, ಡ್ರೈನೇಜ್ ಕೂಡ ಮಾಡಿಲ್ಲ. ಅಲ್ಲಿ ಮುಂದೆ ಕಡೆ ಇನ್ನು ಅಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಹೋಗುವಂಥ ಮೇನ್ ರೋಡಲ್ಲಿ ಅಲ್ಲೂ ಕೂಡ ಯಾವುದೇ ಥರ ರಸ್ತೆಗಳನ್ನು ಮಾಡಿದ್ದೇನೆ. ಇಮಿಡಿಯೇಟ್ಲಿ ಇಲ್ಲಿ ಲೋಕಲ್ ಆಗಿ ಮಾಡ್ತಾ ಇದ್ದಾರೆ. ಹಾಗೂ ಇಲ್ಲಿ ಕೆರೆದು ಬಿಟ್ಟು ಯಾವುದೇ ಕಡೆ ಡಾಂಬರ್ ಕೂಡ ಅಂತ ಕ್ಲೀನ್ ಮಾಡಿಲ್ಲ. ಡಾಂಬರ್ ಆಗದೇ ಇಲ್ಲಿ ಬಂದು ಯಾವುದೇ ಥರ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಹಾಗೂ ಇಲ್ಲಿ ಅಂತ ಅಧಿಕಾರಿಗಳಾಗಿ ಪುರಸಭೆ ಅಧಿಕಾರಿಗಳು ಬಂದರು ಯಾರೋ ಕಾಂಟ್ರಾಕ್ಟ್ ದಯವಿಟ್ಟು ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಹಾಗೆ ಯಾವುದೇ ಥರ ಯಾವ್ದು ಬರ್ತಾ ಇಲ್ಲ. ಇಲ್ಲಿ ಇಂಜಿನಿಯರೇ ಬರ್ತಾ ಇಲ್ಲ. ಇಲ್ಲಿ ಇನ್ಕ್ಲೂಡು ಇಂಜಿನಿಯರ್ಗಳೇ ಬರ್ತಾ ಇಲ್ಲ. ಇಲ್ಲಿ ಇಂಜಿನಿಯರ್ ಕೇಳಿದ್ರು ಕೊಡ್ತಾ ಇಲ್ಲ, ಪ್ಲಾನ್ ಕೇಳಿದ್ರು ಕೊಡ್ತಾ ಇಲ್ಲ, ಯಾವ ಕಲ್ಲು ಹಾಕ್ತಾ ಇದ್ದಾರೆ ಅಂತಲೂ ಕೇಳ್ತಾ ಇಲ್ಲ, ಅಟ್ಲೀಸ್ಟ್ ಎಷ್ಟು ಇಂಚ್ ಆಗ್ತಾ ಇದ್ದಾರೆ ಅಂತ ಒಬ್ಬರು ಕೇಳ್ತಾ ಇಲ್ಲ. ಇಲ್ಲಿ ಯಾವುದೇ ಥರ ಅಧಿಕಾರಿಗಳು ಇಲ್ಲ, ಜನಪ್ರತಿನಿಧಿಗಳು ಇಲ್ಲ. ಜೊತೆಗೆ ಇಲ್ಲಿ ಏನು ಕ್ಲಿಯರ್ ಕಾಣುತ್ತೆ ಅಂತಂದರೆ ಇಲ್ಲಿ ಏನು ಆಗ್ತಾ ಇದ್ದಾರೆ, ಎಷ್ಟು ಅಡಿ ಐತದೆ ಏನಂತ ಒಬ್ಬರು ಗೊತ್ತಿಲ್ಲ. ಬಂದ ಟ್ರ್ಯಾಕ್ಟರ್ ಹಾಕ್ದ ಹೋದ ಅಷ್ಟೇ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ. ಹಾಗೂ ಮೊನ್ನೆ ಜಿಲ್ಲಾಧಿಕಾರಿಗಳು ದಯವಿಟ್ಟು ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಇಲ್ಲಿಗೆ ಏನೇನು ಆಗ್ತಾ ಇದ್ದಾರೆ, ಏನೇನು ಮೆಟೀರಿಯಲ್ ಆಗ್ತಾ ಇದ್ದಾರೆ ಅಂತ ದಯವಿಟ್ಟು ಹಾಕಿ, ಎಷ್ಟು ಕೋಟ್ ಆಗ್ತಿದ್ದಾರೆ, ಏನು ಆಗ್ತಿದ್ದಾರೆ ಅಂತ ಫಸ್ಟ್ ಕ್ಲಿಯರಾಗಿ ಹಾಕಿದ್ರೆ ಆಲ್ಮೋಸ್ಟ್ ಇಲ್ಲಿ ಜನಪ್ರತಿನಿಧಿಗಳು ಆಗ್ತಾಯಿದ್ದಾರೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಕೈ ಮುಗಿದು ನಿಮ್ಮನ್ನು ಬೇಡಿಕೆ ಕೊಡ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ದೊಡ್ಡ ದೊಡ್ಡ ಊರುಗಳಿವೆ. ಹಾಗೂ ಇಲ್ಲಿ ನಾಗರಹೊಳೆ ಬಂಡೀಪುರಕ್ಕೆ ಹೋಗುವಂಥ ಶಾರ್ಟ್ಕಟ್ ರೋಡ್ ಇದೆ. ಇಲ್ಲಿ ನಾಗರಹೊಳೆಗೆ ಹೋಗ್ತಾರೆ ರೋಡ್ ಇದೆ, ಮತ್ತು ಬಂಡೀಪುರಕ್ಕೆ ಹೋಗುವಂಥ ಶಾರ್ಟ್ಕಟ್ ರೋಡ್ ಇದೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ.
ನಂತರ ಆಟೋರಾಮು ಮಾತನಾಡಿ, ಶಾಸಕರು ಗುದ್ದಲಿ ಪೂಜೆ ಮಾಡಿ 27 ತಿಂಗಳು ಕಳೆದಿದ್ದು, ಈಗ ಪುರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರಾದ ಮೇಲೆ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಸರಿಯಾಗಿ ರಸ್ತೆಯನ್ನು ಅಗೆಯದೆ ಮೇಲೆ ಅದನ್ನೇ ಕಿತ್ತು ಕಲ್ಲು ಹಾಕಿ ರಸ್ತೆ ಮಾಡುತ್ತಿದ್ದಾರೆ. ಅಧಿಕಾರಿಗಳು ಮತ್ತು ಪುರಸಭೆ ಜನಪ್ರತಿನಿಧಿಗಳು ಕಂಡರೂ ಕಾಣದಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ತಿಳಿಸಿದರು.
ಅಧಿಕಾರಿಗಳು ಮತ್ತು ಪುರಸಭೆ ಜನಪ್ರತಿನಿಧಿಗಳು ಕಂಡ್ರು ಕಾಣದಂಗೆ ಕಣ್ಮುಚ್ಚಿ ಕೂತಿದ್ದಾರೆ. ಮಾನ್ಯ ಜಿಲ್ಲಾ ಸಾಹೇಬರು ಬಂದು ಇದನ್ನು ಪರಿಶೀಲನೆ ಮಾಡಬೇಕು. ದಯಮಾಡಿ ನೀವು ಕೋಟೆ ಟೌನಲ್ಲಿ ಬಂದು ರೋಡ್ಗಳನ್ನ ಪರಿಶೀಲನೆ ಮಾಡಿದ್ರು ಈ ಕಳಪೆ ಕಾಮಗಾರಿ ನಡೀತೈತೆ. ದಯಮಾಡಿ ಜಿಲ್ಲಾಧಿಕಾರಿಗಳು ಬಂದು ಈ ರಸ್ತೆನ ಸಂಪೂರ್ಣವಾಗಿ ತುಂಬ ಕಳಪೆಯಿಂದ ನಡೀತಾ ಇದೆ. ಈ ರಸ್ತೆನ ದಯಮಾಡಿ ನೀವು ಬಂದು ಪರಿಶೀಲನೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.